ನನ್ನ ಹೆಸರು ಮಂಜುನಾಥ್ ಅಂತ. ನಾನು ತ್ರಿಬಲ್ ಡಿ ಸಿನಿಮಾದ ನಿರ್ದೇಶಕ. ಸಿನಿಮಾ ನಮ್ಮ ನವಂಬರ್ ಏಳನೇ ತಾರೀಕು ಬಿಡುಗಡೆ ಆಗ್ತಾಯಿದೆ. ಎಲ್ಲ ಕನ್ನಡ ಜನತೆ ಬಂದು ಕನ್ನಡ ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಹರಸಿ ಹಾರೈಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಶಿವಮೊಗ್ಗದ ಹುಡುಗಿ ಗಗನ ಮಲ್ನಾಡ್. ತ್ರಿಬಲ್ ಡಿ ಒಂದು ಸಿನಿಮಾದಲ್ಲಿ ನಾನು ನಾಯಕಿ ನಟಿಯಾಗಿ ನಟಿಸಿದ್ದೀನಿ. ಇದೇ ನವೆಂಬರ್ ಸೆವೆಂತ್ ರಿಲೀಸ್ ಆಗ್ತಾ ಇದೆ ಥಿಯೇಟರಲ್ಲಿ.
ನಾನು ನಿಮ್ಮ ಅರುಣ್ ವೆಂಕಟರಾಜ್. ಧೈರ್ಯಂ ಧರ್ಮಂ ದೇಶಂ ತ್ರಿಬಲ್ ಡಿ ಮೂವಿ ಇದೇ ನವೆಂಬರ್ ಏಳಿಗೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಆ್ಯಕ್ಟ್ ಮಾಡಿದ್ದೀನಿ.
ಒಂದು ಒಳ್ಳೆ ಸಂದೇಶವನ್ನಿರುವಂಥ ಸಿನಿಮಾ ಮಾಡಿದ್ದೀರಿ. ಇದರಿಂದ ಒಂದು ಒಳ್ಳೆ ಸಂದೇಶ ಇದೆ. ಹೀರೋಯಿನ್ ಸಿಗಬೇಕು ಅಂತೇಳಿ ಹೀರೋಯಿನ್ ತುಂಬ ಹುಡುಕಾಟದಲ್ಲಿದ್ರಿ. ಫೈನಲಿ ಒಂದು ಹೀರೋಯಿನು ನಮಗೆ ಓಕೆ ಆಗಿದ್ದರು. ಓಕೆ ಆಗಿದ್ದಾಗ ಏನಾಯಿತು, ಲಾಸ್ಟ್ ಕಡೆಸಿ ಟೈಮ್ ಎಲ್ಲರೂ ಯೂನಿಟ್ ಸಿನಿಮಾ ಯೂನಿಟು ಶೂಟಿಂಗ್ ಹೋಗಿ ರೆಡಿ ಇದ್ದೀರಿ, ಎಲ್ಲ ವ್ಯಾನಲ್ಲಿ ಕುಂತಿದ್ದಾರೆ. ಬಟ್ ಹೀರೋಯಿನ್ ಬರೋದಿಲ್ಲ ಅಂತ ಹೇಳಿದ್ರು. ಆವತ್ತು ನಮ್ಮ ಹೀರೋಯಿನ್ ನಾಯಕಿ ಗಗನ ಅವರು ನಮ್ಗೆ ಸಿಕ್ಕರು. ಶಿವಮೊಗ್ಗದಿಂದ ಅವರು ಕರೆಸಿ ನಾವು ಎಲ್ಲರೂ ಯೂನಿಟ್ ಎಲ್ಲ ಹೋಗಿ ಲೊಕೇಶನಲ್ಲಿದೆ. ನಾ ಆಗ ಹೀರೋಯಿನ್ ಸೆಲೆಕ್ಟ್ ಮಾಡಿ ಸಿನಿಮಾಗೆ ಹೋಗಿ ಅವ್ರನ್ನ ಸೆಲೆಕ್ಟ್ ಮಾಡಿ ಸಿನಿಮಾ ತಂಡಕ್ಕೆ ಎಂಟ್ರಿ ಆದರು ಅವರು.
ಸೊ ಈ ಒಂದು ನನ್ನ ಪಾತ್ರ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ಈ ಒಂದು ಸಿನಿಮಾದಲ್ಲಿ ಒಂದು ಹಳ್ಳಿ ಹುಡುಗಿಯಾಗಿ, ಒಂದು ಮುಗ್ಧತೆಯಾಗಿ, ಒಂದು ಫ್ಯಾಮಿಲಿ ಹುಡುಗಿಯಾಗಿ, ಒಂದು ಸಂಬಂಧನ ಹೇಗೆ ಉಳಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಪಾತ್ರವನ್ನು ನಿಭಾಯಿಸಿದ್ದೀನಿ.
ನನ್ನ ಪಾತ್ರ ಬಂದು ಇಲ್ಲಿ ಒಂದು ಹಳ್ಳೀಲಿ ಒಂದು ಮುಗ್ಧ ಹುಡುಗ, ಒಂದು ಲವ್ ಸ್ಟೋರಿ ಆಗಿರ್ಬೋದು, ಹಳ್ಳೀಲಿ ಪ್ರೀತಿ ಇರುತ್ತೆ, ಫ್ರೆಂಡ್ಸ್ ಜೊತೆ ಒಂದು ಕಾ ಒಂದು ಜಾಲಿಯಾಗಿ ಒಂದು ಜಾಲಿ ಟೈಪ್ ಹುಡುಗ ಹಳ್ಳಿಯಾಗಿ, ಮತ್ತು ಅವರ ಒಂದು ಹಳ್ಳೀಲಿ ಆಗೋ ಒಂದು ತೊಂದರೆಯಿಂದ ಮತ್ತೆ ಸಿಟಿಗೆ ಬರ್ತಾನೆ. ಸಿಟೀಲಿ ಬಂದು ಅವರು ಹಳ್ಳೀಲಿ ತೊಂದರೆ ಕೊಟ್ಟ ತೊಂದರೆ ಕೊಟ್ಟಿದ್ದ ಅವ್ರ ಮೇಲೆ ರಿವೆಂಜ್ ತಗೊಳ್ಳೋ ಅಂಥ ಒಂದು ಸ್ಟೋರಿ.
ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅರುಣ್ ಆಗ್ಬೋದು, ಅರುಣ್ ತುಂಬ ಟ್ಯಾಲೆಂಟೆಡ್ ಪರ್ಸನ್. ಅವರು ತುಂಬ ಟ್ವೆಂಟಿ ಫುಲ್ ಟೈಮ್ ಸಿನಿಮಾ ಆ್ಯಕ್ಟ್ರಾಗಿ ಬರ್ಬೇಕಂತೇಳಿ ಕೋ ಕೇಳ್ತೀನಿ. ಅವ್ರು ಬಂದರೆ ಒಂದು ಹೀರೋ ಆಗಿ ಒಂದು ನೆಲೆಸ್ಕೊಳೋ ಅಂತ ಎಲ್ಲ ಲಕ್ಷಣ ಇದೆ.
ಸೊ ಒಂದು ಈ ಮೂವಿನ ಆ್ಯಕ್ಚುಲಿ ನಾನು ಹೇಗೆ ಸೆಲೆಕ್ಷನ್ ಮಾಡಿದೆ ಅಂತ ಅಂದರೆ, ಒಂದು ಕಥೆಯನ್ನು ಒಂದು ಇವಾಗ ಇವಾಗಿನ ಜನ್ರೇಷನಲ್ಲಿ ಏನೆಲ್ಲ ನಡೀತಿದೆ, ಒಂದು ಫುಲ್ ಪ್ಯಾಕೇಜ್ ಥರ, ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥದ್ದೊಂದಾಗಲಿ, ಒಂದು ಲವ್ ಸ್ಟೋರಿ ಆಗಲಿ, ಒಂದು ಫ್ಯಾಮಿಲಿ ಇದು ಪ್ರತಿಯೊಂದು ಕೂಡ ಈ ಸಿನಿಮಾದಲ್ಲಿ ನೀವು ನೋಡ್ಬೋದು ಅಂತ ಹೇಳ್ಬೋದು. ಕತೆ ತುಂಬ ಚೆನ್ನಾಗಿದೆ. ಸೊ ನಾನು ಕತೆನ ರಿವೀಲ್ ಮಾಡಲ್ಲ. ಸೊ ನೀವು ಮೂವಿ ರಿಲೀಸ್ ಆದಾಗ ನೋಡಬೇಕು ಅಂತ ಕೇಳ್ಕೊತೀನಿ.
ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ಕೋಲ್ಡ್, ಅಲ್ಲಿ ತುಂಬ ಮಂಜಿರುತ್ತೆ, ಒಂಥರ ತುಂಬ ಅಂದರೆ ತುಂಬ ಕೋಲ್ಡು. ಇನ್ನೂ ಒಂದೇನಪ್ಪ ಅಂತಂದರೆ ಮೊಬೈಲ್ ಸಿಗ್ನಲ್ ಲೆವೆನ್ ಡೇಸ್ ಇಲ್ಲ, ಹನ್ನೊಂದು ದಿವಸ ಪೂರ್ತಿಯಾಗಿ ನಿಲ್ಲು. ಹೋದ ದಿವಸನೇ ನಮಗೇನಾಯಿತು, ಹೋದ್ವಿ ಅಲ್ಲಿ ನೆಕ್ಸ್ಟ್ ಯಾರು ಎಲ್ಲಿ ಎಲ್ಲಿ ಬರ್ತಿದ್ದಾರೆ ಅಂತ ಕೇಳ್ಕೊಳ್ಳೋದಕ್ಕೂ ಫೋನ್ ಹೋಗ್ತಿಲ್ಲ. ಸೊ ಅವ್ರು ಬರೋವರೆಗೂ ಲೊಕೇಶನ್ ಗೊತ್ತಿತ್ತು ಎಲ್ರಿಗೂ. ಸೊ ಬರೋವರೆಗೂ ಎಲ್ಲಿ ಬರ್ತಿದ್ದಾರೆ ಅನ್ನೋದೇ ಗೊತ್ತಿಲ್ದಿರ ಒಬ್ಬೊಬ್ಬರೇ ವೆಯ್ಟ್ ಮಾಡ್ತಾ ಹೋದ್ವಿ. ಫಸ್ಟ್ ಹೋದವು ಒಂದು ದಿವಸ ಮುಂದೆ ನಾನು ಮತ್ತು ಸಂತೋಷು, ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು ಒಂದು ದಿವಸ ಮುಂದೆ ಹೊಟ್ಟೋದ್ವಿ, ಸ್ಟೇ ಮಾಡಿದ್ವಿ. ಅವ್ರು ನೆಕ್ಸ್ಟ್ ಎಲ್ಲಿ ಬರ್ತಾರೆ ಅಂತ ಕೇಳೋಕ್ಕೂ ಆಗ್ತಿಲ್ಲ, ನಾವು ಅಲ್ಲಿ ಬಂದು ರೀಚ್ ಆಗಿದ್ದೀವಿ ಅಂತ ಅವ್ರಿಗೆ ಹೇಳೋದಕ್ಕೂ ಆಗ್ತಿಲ್ಲ. ತುಂಬ ಕನ್ನೇ ಕಷ್ಟಪಟ್ಟು.
ಟೋನಿ ಅಂತ ಆ್ಯಕ್ಟ್ ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಮುಖ್ಯವಾಗಿ ಮಹೇಶ್ ಅಣ್ಣವ್ರ ಬಗ್ಗೆ ಹೇಳಲೇಬೇಕು. ಈ ಚಿತ್ರದ ನಿರ್ಮಾಪಕರು, ಅವರು ಕೊಟ್ಟಂಥ ಬೆಂಬಲ ಸಹಾಯ ಅದರಿಂದನೇ ಇವತ್ತು ತ್ರಿಬಲ್ ಡಿ ಸಿನಿಮಾ ಆಗಿದೆ. ಅವ್ರಿಗೂ thanks ಹೇಳ್ತಾ ಇದ್ದೀನಿ.
ಹಾಗೆ ಈ ಒಂದು ಸಿನಿಮಾಗೆ ನನ್ನ ನಾಯಕಿ ನಟಿಯಾಗಿ ನಟಿಸೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಮಂಜು ಸರ್ ಡೈರೆಕ್ಟರಿಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಸಿನಿಮಾದಲ್ಲಿ ಪ್ರತಿಯೊಬ್ಬರು ಪ್ರೊಡಕ್ಷನ್ ಆಗಲಿ, ಡಿ ಒ ಪಿ ಆಗಲಿ, ಕ್ಯಾಮ್ರಾಮ್ಯಾನ್ ವರ್ಕ್ ಆಗಲಿ, ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ, ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಈ ಒಂದು ಸಿನಿಮಾವನ್ನು ಮಾಡಿದ್ದೀವಿ. ಸೊ ನಮ್ಮಂಥ ಹೊಸ ಪ್ರತಿಭೆಗಳನ್ನ ನೀವು ಬೆಳೆಸಬೇಕು ಅಂತ ಕೇಳ್ಕೊತೀನಿ. ಹಾಗೆ ಕತೆ ಆಗಲಿ, ಪಾತ್ರ ಆಗಲಿ, ಈ ಒಂದು ಸ್ಟೋರಿ ಪ್ರತಿಯೊಂದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಎಲ್ಲರೂ ನೋಡಿ ವಿಶ್ ಮಾಡಿ, ನಿಮ್ಮ ಆಶೀರ್ವಾದ ನಮ್ಮ ತಂಡದ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
ಮತ್ತು ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಹನ್ನೊಂದು ದಿವಸ ನಮಗೆ ಅಲ್ಲಿ ಟವರ್ ಇಲ್ಲದೆ ಇದ್ದಿದ್ದರಿಂದ ಎಷ್ಟು ಇದಾಯಿತು ಅಂತಂದರೆ, ಅದಕ್ಕೆ ಮುಂಚೆ ಯಾವಾಗಲೂ ವಾಟ್ಸಪ್ಪು, ಫೇಸ್ಬುಕ್ಕು ಈ ಸೋಷಿಯಲ್ ಮೀಡಿಯಾಸಲ್ಲೇ ಇರ್ತಿದ್ವಿ. ಮೊಬೈಲ್ ಸೀರಿಯಸ್ ಆಗಿ ಆಲ್ಮೋಸ್ಟ್ ಟೂ ಇಯರ್ಸ್ ಇರಬೇಕು. ಆವತ್ತಿಂದು ವಾಟ್ಸಪ್ ಚಾಟಿಂಗ್ ನೋಡೋದು ಕಮ್ಮಿ, ತುಂಬಾ ಕಮ್ಮಿ, ಫೇಸ್ಬುಕ್ ಕಮ್ಮಿ, ಇವೆಲ್ಲ ಅವಾಯ್ಡ್ ಆಯಿತು. ಹನ್ನೊಂದು ದಿವಸ ನಾನು ಬ್ಯಾ ಸ್ವಿಚ್ ಆಫ್ ಮಾಡಿ ಮೊಬೈಲ್ ಬ್ಯಾಗಲ್ಲಿ ಇಡ್ತಿದ್ದೆ. ಮತ್ತೆ ಒಂದು ಟೂ ತ್ರೀ ಡೇಸ್ ಆದಮೇಲೆ ತಗೊಂಡು ಆನ್ ಮಾಡಿಬಿಟ್ಟು ಅಲ್ಲಿ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಒಂದು ಬಿಲ್ಡಿಂಗ್ ಇತ್ತು, ಒಂದು ಆಲ್ಮೋಸ್ಟ್ ಫ್ಲೋ ಫೋರ್ ಫ್ಲೋರ್, ಈ ಆನೆಗಳು ಬರೋದು ಇದೇನೇನೋ ನೋಡೋದಕ್ಕೆ ಅಂತ ಇಟ್ಟಿದ್ರು. ಅವ್ರ ಬಿಲ್ಡಿಂಗಲ್ಲಿ ಅವ್ರ ಪರ್ಮಿಷನ್ ತಗೊಂಡು ಮೇಲೆ ಹೋಗ್ತಿದ್ವಿ. ಮೇಲೆ ಹೋಗಿ ಮನೆಗೆ ಒಂದು ತ್ರೀ ಡೇಸ್ ಒಂದು ಫೋನ್ ಮಾಡಿ, ಎಲ್ಲರೂ ಚೆನ್ನಾಗಿದ್ದೀರಾ, ನಾವಿಲ್ಲಿ ಚೆನ್ನಾಗಿದ್ದೀವಿ, ಇಷ್ಟೇ ಇಷ್ಟೇ ಮಾತಾಡೋಕ್ಕಾಗ್ತಿತ್ತು. ಮತ್ತೆ ಅಲ್ಲಿನೂ ಭಯ, ಜಲ್ದಿ ಹೋಗಿ ಸರ್ ಅಂತೇಳಿ ಅವರು ಆನೆಗಳು ಬರ್ತವೆ, ಈ ಕರಡಿಗಳು ಬರ್ತವೆ ಅಂತೇಳಿ ಕಳಿಸ್ತಿದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಆಮೇಲೆ ಎಡಿಟರು ಧನುಷ್ ಅವರು, ಮ್ಯೂಸಿಕ್ಕು ಸೂರಜ್ ಜೋಯ್ಸ್ ಅವರು, ಅವತಾರ್ ಮೀಡಿಯಾಸು ವರುಣ್ ಅವರು, ಅವ್ನ ಟೀಮ್ ಅವ್ರಿಗೂ thanks ಹೇಳ್ತಾ ಇದ್ದೀನಿ. ಆಮೇಲೆ ಮುಖ್ಯವಾಗಿ ವೆಂಕಟ್ಗೌಡ ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಯಾಕಂದರೆ ಹೊಸಬರಿಗೆ ತುಂಬ ಬೆನ್ನೆಲುಬಾಗಿ ನಿಂತು ಇವತ್ತು ಚಿಕ್ಕ ಸಿನಿಮಾಗಳನ್ನೆಲ್ಲ ಚೆನ್ನಾಗಿ ರಿಲೀಸ್ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೂ ತುಂಬ thanks ಹೇಳ್ತಾ ಇದ್ದೀನಿ.
ನನಗೆ ಬಟ್ ಆ್ಯಕ್ಚುಲಿ ಇದು ವೆರಿ ಲಾಂಗ್ ಟೈಮ್ ಆಯಿತು, ತ್ರೀ ಫೋರ್ ಇಯರ್ಸ್ ಆಯಿತು. ಸೊ ಆ್ಯಕ್ಚುಲಿ ನಾನು ಪ್ರೊಫೈಲ್ ನಂದು ಪ್ರೊಫೈಲ್ ಶೇರ್ ಮಾಡಿ, ಸೊ ನನ್ನ ಪ್ರೊಫೈಲ್ ಮೂಲಕ ಮೂಲಕ ನನ್ನ ಒಂದು ಈ ಒಂದು ಸಿನಿಮಾಗೆ ನಾನು ಸೆಲೆಕ್ಷನ್ ಆಗಿದ್ದು. ಸೊ ಥ್ಯಾಂಕ್ಫುಲ್ಲಿ ರಾಕೇಶ್ ಸರ್ ಆಗಲಿ ಆ್ಯಂಡ್ ಮಂಜು ಸರ್ ಡೈರೆಕ್ಟರ್ ಅವರಾಗಲಿ, ಅವರಿಗೆ ಥ್ಯಾಂಕ್ಫುಲ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಮೊಬೈಲಲ್ಲಿ ನಾವು ಎನಿ ಟೈಮ್ ಮೊಬೈಲಲ್ಲಿ ಇರ್ತಿದ್ವಿ. ಆಗ ನಮ್ಗೆ ಟೈಮ್ ಪಾಸ್ ಏನು ಗೊತ್ತಾ, ಶೂಟಿಂಗ್ ಮುಗಿದ್ಮೇಲೆ ಎಲ್ಲರೂ ಈ ಏನದು ಬೆಂಕಿ ಹಾಕ್ಕೊಂಡು ಹಳ್ಳಿಗಳಲ್ಲಿ ಒಂದು ರೌಂಡಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ಅವರವರು ಕಷ್ಟ ಸುಖ ಸುಖ ಹೇಳ್ಕೊಂಡು ಎಲ್ರೂ ಈವನ್ ಟೋಟಲ್ ಟೀಮ್ ಮೆಂಬರ್ಸ್ ಹತ್ತು ಹನ್ನೊಂದು ಗಂಟೆವರೆಗೂ ಕುತ್ಕೊಂಡು ಮಾತಾಡೋ ಆ ಕಲ್ದಿದ್ದ ಕಾಲ ಇನ್ನು ನೆಕ್ಸ್ಟ್ ಯಾವ ಮೂವಿಗಳಿಗೆ ಹೋದ್ರೂ ಸಿಗಲ್ಲ, ಇನ್ನು ಆ ಚಾನ್ಸ್ ಸಿಗಲ್ಲ. ಯಾಕಂದರೆ ಎಲ್ರಿಗೂ ಮೂವಿಗಳಲ್ಲಿ ಇರ್ತವೆ, ಏನು ಮೊಬೈಲ್ಸ್ ಇರ್ತವೆ, ಮೊಬೈಲ್ಗಳಲ್ಲಿ ಹೋಗಿ ಅವ್ರವ್ರದ್ದು ಆ ಕಷ್ಟ ಸುಖ ಮೊಬೈಲಲ್ಲಿ ಮಾತಾಡಿಕೊಂಡು ಅವ್ರ ಕಾಲ ಕಳೀತಾರೆ. ಅಲ್ಲಿ ಬೇರೆ ಆಪ್ಷನ್ ಇಲ್ಲ, ಬರಲೇಬೇಕು, ನಮ್ಮ ಜೊತೆ ಕುತ್ಕೊಳ್ಳೇಬೇಕಾಗಿತ್ತು. ಸೊ ಚೆನ್ನಾಗಿತ್ತು ಹಳ್ಳಿ ಜೀವನ ಥರ ಒಂಥರ ಲೈಫ್ ಹಳೆ ಕಾಲಕ್ಕೆ ಹೋದಂಗಿತ್ತು.
ನೈಜ ಕಥೆಯನ್ನು ತಗೊಂಡು ಅದನ್ನು ಸಿನಿಮಾಟಿಕ್ ರೂಪವಾಗಿ ಮನೋರಂಜನೀಯವಾಗಿ ಎಂಗೇಜಿಂಗಾಗಿ ಹೇಳಿರುವಂಥ ಕಥೆ ಸರ್. ಒಂದು ಮಾನವೀಯತೆ ಬಗ್ಗೆ ಆಗಿರ್ಬೋದು, ಒಂದು ಅಪರಾಧ ಮಾಡೋದು ಬರೀ ಬಡತನನೇ ಕಾರಣ ಅಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದೀರಿ. ಅಲ್ಲಿಂದ ಒಬ್ಬ ವ್ಯಕ್ತಿ ಕೊಲೆ ಮಾಡ್ತಾನೆ, ಕೊಲೆ ಮಾಡಿದ್ರೆ ಅವನ ಅಪರಾಧ ಅಂತ ಜೈಲಿಗೆ ಹಾಕ್ತಾರೆ. ಆದರೆ ಕೊಲೆ ಮಾಡಿದಂಥ ಅವ್ರ ಫ್ಯಾ ಆದಂಥವ್ರ ಫ್ಯಾಮ್ಲಿನೂ ಅವ್ರ ಕಾರಣ ಆಗಿರ್ತಾರೆ, ನಾವು ಒಂದು ಸಮುದಾಯನೂ ಒಂದು ಕಾರಣ ಆಗಿರ್ತೀರಿ. ಅದರಿಂದ ಆ ಒಂದು ಮೂಲಕವಾಗಿ ಸಂದೇಶ ಒಂದು ಹೇಳ್ತಾ ಇದ್ದೀರಿ ನಮ್ಮ ಸಿನಿಮಾದಲ್ಲಿ ಒಂದು ಎಂಗೇಜಿಂಗ್ ಆಗಿ ಹೇಳ್ತಾ ಇದ್ದಾರೆ ಸರ್. ಮತ್ತು ಎಲ್ಲ ನಮ್ಮ ಚಿತ್ರತಂಡಕ್ಕೆ thanks ಹೇಳ್ತಾ ಇದ್ದೀನಿ. ಎಲ್ಲ ಇನ್ನೊಂದು ಸಾರಿ ಕೇಳೋದು, ಕನ್ನಡ ಬೆಳೀತೆ, ಕನ್ನಡ ಜನ ಎಲ್ಲ ಹೊಸ ಸಿನಿಮಾಗಳು ಹೊಸಬರನ್ನ ಬೆಳೆಸಬೇಕು. ಹೊಸತನ ಬೆಳೆದಾಗ ಹೊಸತನ ಕತೆ ಬರ್ತದೆ. ಹೊಸತನವಾದ ಒಂದು ನಮ್ಮ ಕಲ್ಚ ಕಲಾಚಾರಗಳು ಎಲ್ಲರೂ ತುಂಬ ಚೆನ್ನಾಗಿ ತರ್ತಾರೆ, ಪೋಟ್ರಿ ಮಾಡ್ತಾರೆ. ಅದರಿಂದ ಎಲ್ಲರೂ ಹೊಸಬರನ್ನ ಬೆಳೆಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಆ್ಯಕ್ಚುಲಿ ಅದರಲ್ಲಿ ತುಂಬ ನ್ಯಾಚುರಲ್ ಆಗಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಹಳ್ಳಿ ಹುಡುಗಿ ಆಗಿಬಿಟ್ಟು ಸೊ ತುಂಬ ಓವರಾಗಿ ಮೇಕಪ್ ಮಾಡಿ ತುಂಬ ರಿಚ್ ಆಗಿ ತೋರ್ಸೋಕ್ಕಾಗಲ್ಲ. ಯಾಕಂದರೆ ಹಳ್ಳಿ ಒಂದು ಹಳ್ಳಿ ಹುಡುಗಿ ಪಾತ್ರ ಅಂದರೆ ಆ ಒಂದು ಪಾತ್ರದ ಹಾಗೇನೆ ತೋರಿಸ್ಬೇಕಾಗತ್ತೆ. ಸೊ ಮೇಕಪ್ ಮಾಡುವಾಗ ತುಂಬ ಫುಲ್ ಬ್ಲ್ಯಾಕ್ ಆಗಿ ಡಲ್ಲಾಗಿ ಮಾಡ್ತಾರೆ. ಸೊ ಅವರ ಒಂದು ಇಚ್ಛೆ ಅಂತೆ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಡೈರೆಕ್ಟರ್ ಪ್ರಕಾರ ಅವರಿಗೆ ಹೇಗೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಕೊಡಬೇಕು, ಸೊ ನನ್ನ ಕಡೆಯಿಂದನೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಈ ಒಂದು ಪಾತ್ರವನ್ನು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಥಿಯೇಟರ್ಸಲ್ಲಿ ಬರ್ತಾ ಇದೆ. ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಮಂಜು ಅವರು ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹಾಡುಗಳು ಸೂರಜ್ ಜೈಸ್ ಅಂತೇಳಿ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಚ ತುಂಬ ಚೆನ್ನಾಗಿದೆ ಸಾಂಗ್ಸ್ ಅಂತೂ. ನೋಡಿ, ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. Thank you.